Praise Lord. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಕೂಟದಲ್ಲಿ ಈ ರೀತಿಯಾಗಿ ನಿಮ್ಮ ಮುಂದೆ ಬಂದು ಕರ್ತನ ವಾಕ್ಯವನ್ನು ಸಾರುವಂತೆ ಸರ್ವಶಕ್ತನಾದ ದೇವರು ನನ್ನ ಜೀವಿತದಲ್ಲಿ ಸಹ ಒದಗಿ ಕೊಟ್ಟ ಒದಗಿಸಿಕೊಟ್ಟ ಒಳ್ಳೆಯ ಅವಕಾಶಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರವನ್ನು ಹೇಳೋಳಾಗಿದ್ದೇನೆ. ನಾವಿವತ್ತು ಲೋಕವನ್ನು ನೋಡುವಾಗ ಅನೇಕ ಸಮಯಗಳಲ್ಲಿ ನಮ್ಮನ್ನು ನಿರಾಸೆ ಪಡಿಸುವಂಥ ಅನೇಕ ಕಾರ್ಯಗಳು ನಮ್ಮ ಸುತ್ತಮುತ್ತಲಲ್ಲಿ, ನಮ್ಮ ಕುಟುಂಬಗಳಲ್ಲಿ, ವೈಯಕ್ತಿಕ ಜೀವಿತದಲ್ಲಿ ಎಲ್ಲ ಕಡೆಗಳಲ್ಲಿ ನಾವು ಕಾಣ್ತೇವೆ. ಮನುಷ್ಯನನ್ನು ಅತ್ಯಧಿಕವಾಗಿ ಅವನು ನಿರಾಸೆಗಳಿಗೆ ಹೋಗುವಂಥ, ಅವನ ಜೀವಿತದಲ್ಲಿ ಅವನಿಗೆ ಸಹಿಸಲಿಕ್ಕಾಗದ ಒತ್ತಡಗಳಿಗೆ ಅವನನ್ನು ಒಳಪಡಿಸುವಂಥ ಒಂದು ಕಾಲದಲ್ಲಿ ನಾವಿದ್ದೇವೆ. ಯಾವ ವಿಷಯವನ್ನು ತೆಗೆದುಕೊಂಡರೂ ಸಹ ಎಲ್ಲೂ ಸಂತೋಷವಿಲ್ಲದ ಹಾಗೆ ಮನುಷ್ಯನು ಕಷ್ಟಪಟ್ಟು ಬದುಕುವಂಥ ಅನೇಕ ಸಮಸ್ಯೆಗಳಲ್ಲಿ ಪ್ರತಿನಿತ್ಯ ನಿರಾಸೆಗಳಿಗೆ ಹೋಗುವಂಥ ಜನರು ಅಧಿಕವಾಗುವಂಥ ಒಂದು ಕಾಲದಲ್ಲಿ ನಾವಿದ್ದೇವೆ. ಆದರೆ ಈ ಸಮಯಗಳಲ್ಲಿ ಅಧಿಕವಾಗಿ ದೇವರ ವಾಕ್ಯ, ದೇವರಲ್ಲಿ ಆಶ್ರಯಗೊಳ್ಳುವ ಆಶ್ರಯಿಸುವಂಥ ದೇವ ಮಕ್ಕಳಿಗೆ ಕರ್ತನ ಮೇಲೆ ಇರುವಂಥ ನಂಬಿಕೆಗಳೇ ಈ ದಿನಗಳಲ್ಲಿ ದೇವ ಮಕ್ಕಳನ್ನು ಬದುಕಿಸುವಂತೆ, ಅವರ ಜೀವಿತದಲ್ಲಿ ಸಂತೋಷಕರವಾದ ಜೀವಿತವನ್ನು ಮಾಡುವಂತೆ ಸಹಾಯ ಮಾಡುವಂಥದ್ದು. ವಾಕ್ಯವನ್ನು ಧ್ಯಾನಿಸ್ಲಿಕ್ಕಾಗಿ ಹೋಗುವಾಗ ಲೂ ಲೂಕನ ಸುವಾರ್ತೆ ಅದರ ಹನ್ನೊಂದನೇ ಅಧ್ಯಾಯದ ಒಂದನೇ ವಾಕ್ಯದಲ್ಲಿ ಯೇಸು ಸ್ವಾಮಿಯೊಂದಿಗೆ ಆತನ ಶಿಷ್ಯರು ಕೇಳಿದಂಥ ಒಂದು ಕಾರ್ಯ. ಅವರು ಮೂರುವರೆ ವರ್ಷಗಳ ಕಾಲ ಯೇಸು ಸ್ವಾಮಿಯೊಟ್ಟಿಗೆ ಈ ಲೋಕದಲ್ಲಿ ಆ ಯೇಸುವಿನ ಹನ್ನೆರಡು ಮಂದಿ ಶಿಷ್ಯರು ಅವನೊಟ್ಟಿಗೆ ವಾಸ ಮಾಡುವ ಸಮಯದಲ್ಲಿ ಅವರಿಗೆ ಯೇಸುವಿನ ಜೀವಿತ ನೋಡಿ ಅವರಿಗೆ ಅರ್ಥವಾದ ಒಂದು ಕಾರ್ಯ ಅಥವಾ ಆ ಕಾಲದಲ್ಲಿ ಜೀವಿಸುವಾಗ ಬಹು ಪ್ರಾಮುಖ್ಯ ಎಂಬುದಾಗಿ ಶಿಷ್ಯರಿಗೆ ಅನಿಸಿದಂಥ ಒಂದು ಕಾರ್ಯವನ್ನು ಒಂದು ರಿಕ್ವೆಸ್ಟ್ ರೀತಿಯಲ್ಲಿ ಯೇಸು ಸ್ವಾಮಿಯ ಮುಂದೆ ಅವರು ಅದನ್ನು ತಂದಿಡ್ತಾ ಇದ್ದಾರೆ. ಅದನ್ನೇ ಲೂಕನ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಒಂದನೇ ವಾಕ್ಯ ಈ ರೀತಿಯಾಗಿ ಇರ್ತದೆ. ಆತನು ಒಂದಾನೊಂದು ಸ್ಥಳದಲ್ಲಿ ಪ್ರಾರ್ಥನೆ ಮಾಡಿ ಮುಗಿಸಿದಾಗ ಆತನ ಶಿಷ್ಯರಲ್ಲಿ ಒಬ್ಬನು ಆತನಿಗೆ, ಸ್ವಾಮಿ, ಯೋಹಾನು ತನ್ನ ಶಿಷ್ಯರಿಗೆ ಕಲಿಸಿದ ಹಾಗೆ ನಮಗೂ ಪ್ರಾರ್ಥನೆ ಮಾಡುವುದನ್ನು ಕಲಿಸು ಎಂದು ಹೇಳಿದನು. ಈ ಕಾಲದಲ್ಲಿ ಯೇಸುಸ್ವಾಮಿಯ ಶಿಷ್ಯರು ಈ ಮೂರುವರೆ ವರ್ಷಗಳ ಕಾಲ ಆತನೊಂದಿಗೆ ಇದ್ದಾಗ, ನಾವೊಂದು ವ್ಯಕ್ತಿಯೊಂದಿಗೆ ನಿರಂತರವಾಗಿ ನಡೆಯುವಾಗ ಆ ವ್ಯಕ್ತಿಯ ಜೀವಿತದಿಂದ, ಅವರ ನಡವಳಿಯಿಂದ, ಅವರ ಅನೇಕ ಕಾರ್ಯಗಳಿಂದ ಅದು ನಮ್ಮ ಮೇಲೆ ಬಹಳವಾಗಿ ಪರಿಣಾಮ ಬೀರ್ತದೆ. ಈ ರೀತಿಯಾಗಿದ್ದಾಗ ಯೇಸುಸ್ವಾಮಿಯ ಶಿಷ್ಯರಿಗೆ ಯೇಸುಸ್ವಾಮಿಯ ಜೀವಿತದಿಂದ ಅವರು ಈ ಲೋಕದಲ್ಲಿ ಆಗಿರುವ ಸಮಯದಲ್ಲಿ ಅವರ ಮೇಲೆ ಅದು ಬೀರಿದಂಥ ಒಂದು ಪ್ರಭಾವದ ನಿಮಿತ್ತವಾಗಿ ಬಂದಂಥ ಒಂದು ರಿಕ್ವೆಸ್ಟ್ ಅಥವಾ ಒಂದು ವಿಜ್ಞಾಪನೆ ಇದು. ಆತನ ಶಿಷ್ಯರಲ್ಲಿ ಒಬ್ಬನ ಆತನೊಟ್ಟಿಗೆ ಕೇಳ್ತಾ ಇದ್ದಾನೆ, ಏಸಪ್ಪ, ಯೋಹನ್ನ ಶಿಷ್ಯರು ಆ ಆ ಅವರ ಶಿಷ್ಯರಿಗೆ ಪ್ರಾರ್ಥನೆಯನ್ನು ಕಲಿಸಿಕೊಟ್ಟಿದ್ದಾರೆ, ನೀನು ನಮಗೆ ಪ್ರಾರ್ಥನೆ ಮಾಡುವುದಕ್ಕೆ ಕಲಿಸಪ್ಪ. ಈ ಒಂದು ವಾಕ್ಯದ ಆಧಾರದ ಮೇಲೆ ನಾನು ಹೇಳ್ತೇನೆ, ಈ ಲೋಕದಲ್ಲಿ ಎಲ್ಲದಕ್ಕಿಂತ ಪ್ರಾಧಾನ್ಯವಾದಂಥ ಒಂದು ಕಾರ್ಯ ಕ್ರೈಸ್ತ ಜೀವಿತದಲ್ಲಿ ಆತ್ಮೀಕರಾಗಿ ದೇವರ ಮುಖವನ್ನು ದರ್ಶಿಸುವ ನಮಗೆಲ್ಲರಿಗೆ ಕರ್ತನಿಂದ ಅದ್ಭುತವಾದ ಕಾರ್ಯಗಳನ್ನು, ಇಲ್ಲ ಕರ್ತನನ್ನ ಜೀವಿತದಲ್ಲಿ ಏನಾದರೂ ಮಾಡಬೇಕು, ಕರ್ತನಿಗಾಗಿ ನಾನು ಜೀವಿಸಬೇಕು, ಕರ್ತನಿಗಾಗಿ ನಾನು ನಿಲ್ಲಬೇಕು ಎಂಬುದಾಗಿ ಹೇಳುವ ಎಲ್ಲ ದೇವ ಮಕ್ಕಳಿಗೆ ನಮಗೆ ಪ್ರಾಧಾನ್ಯವಾಗಿ ಈ ಲೋಕದಲ್ಲಿ ಬೇಕಾದಂಥ ಒಂದು ಕಾರ್ಯ ನಮ್ಮ ಪ್ರಾರ್ಥನಾ ಜೀವಿತ. ಪ್ರಸಂಗ ಒಂದು ಪ್ರಸಂಗದ ಕುರಿತಾಗಿ ಹೇಳಬೇಕಾದ್ರೆ ನನಗೆ ಸ್ವಲ್ಪ ವಾಕ್ಯದ ಜ್ಞಾನವಿದ್ದರೆ, ಇಲ್ಲ ನನಗೆ ಸ್ವಲ್ಪ ವಾಕ್ಚಾತುರ್ಯವಿದ್ದರೆ, ನನಗೆ ಸ್ವಲ್ಪ ಮಾತಿನ ಶೈಲಿ ಗೊತ್ತಿರುವುದಾದರೆ ನಾನು ಯಾವ ಪ್ರಸಂಗ ಬೇಕಾದರೂ ಮಾಡ್ಬೋದು. ನಾನು ಮಾಡುವ ಪ್ರಸಂಗದ ಮುಖಾಂತರ ನೂರಾರು ಜನರ ಮೇಲೆ ನಾನು ಇನ್ಫ್ಲೂಯೆನ್ಸ್ ಮಾಡ್ಬೋದು. ಆದರೆ ವೈಯಕ್ತಿಕವಾಗಿ ನನಗೊಂದು ಪ್ರಾರ್ಥನಾ ಜೀವಿತ ಇಲ್ಲದಿದ್ದರೆ ನಾನು ಮಾಡುವ ಯಾವ ಪ್ರಸಂಗವಾದರೂ ಅದು ವ್ಯರ್ಥ. ಅದು ಆ ಒಂದು ಕ್ಷಣಕ್ಕೆ ಕೆಲವು ಜನರ ಮೇಲೆ ಪ್ರಭಾವ ಬೀಳ್ಬೋದೇ ಹೊರತು ನನ್ನ ಜೀವಿತ ಸರಿಯಾಗಿಲ್ಲದಿದ್ದರೆ, ಇತರರು ನೋಡುವಾಗ ನನ್ನ ಜೀವಿತ, ನನ್ನ ವೈಯಕ್ತಿಕ ಜೀವಿತ, ಪ್ರಾರ್ಥನಾ ಜೀವಿತ ಸರಿ ಇಲ್ಲದಿದ್ದರೆ, ಬೇರೆಯವರು ನೋಡೋದಕ್ಕಾಗಿ ಪ್ರಾರ್ಥನೆ ಮಾಡಬೇಡ್ರಿ. ನೀವು ಪ್ರಾರ್ಥನೆ ಮಾಡುವಂಥದ್ದು ನಮ್ಮ ಪರಲೋಕದಲ್ಲಿ ಒಬ್ಬರು ದೇವರಿದ್ದಾರೆ, ಆ ದೇವರೊಟ್ಟಿಗೆ ನಮ್ಮ ಒಂದು ಸಂಭಾಷಣೆ, ನಿತ್ಯ ನಮ್ಮ ಒಂದು ಆತನೊಟ್ಟಿಗಿರುವಂಥ ಒಡನಾಟ ಪ್ರಾರ್ಥನೆ. ಈ ಪ್ರಾರ್ಥನೆಯನ್ನು ನಿರಂತರ ನನ್ನ ರಹಸ್ಯ ಕೋಣೆಗಳಲ್ಲಿ, ನನ್ನ ರಹಸ್ಯವಾದ ಪ್ರಾರ್ಥನೆಗಳಲ್ಲಿ ನಿರಂತರವಾಗಿ ಕರ್ತನೊಟ್ಟಿಗೆ ಈ ರೀತಿಯಾದ ಒಂದು ಒಡನಾಟಕ್ಕೆ ನಾನು ಬರುವಾಗ ಇದೆಯಲ್ಲ, ಅಲ್ಲಿ ಮಾಡುವಂಥ ಪ್ರಾರ್ಥನೆಗಳ ಪ್ರದರ್ಶನವೇ ನನ್ನ ಪ್ರಸಂಗ, ನನ್ನ ಸೇವೆ, ನನ್ನ ಜೀವಿತ ಎಲ್ಲ ಆಗಿರ್ತದೆ. ಆದ್ದರಿಂದ ಪ್ರಸಂಗಕ್ಕಿಂತ ನಿಮಗೆ ಒಂದು ವೇಳೆ ನನ್ನನ್ನು ಕೇಳುವಂಥ ಎಲ್ಲ ದೇವ ಮಕ್ಕಳೊಟ್ಟಿಗೆ ನಾನು ಹೇಳುವಂಥ ಕಾರ್ಯ, ನಿಮಗೆ ಪ್ರಸಂಗ ಮಾಡಲಿಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಸುವಾರ್ತೆ ಹೇಗೆ ಸಾರಬೇಕೆಂಬುದಾಗಿ ಗೊತ್ತಿಲ್ಲದೆ ಇರ್ಬೋದು, ಅದ್ಭುತಗಳು ಮಾಡಬೇಕು, ಇಲ್ಲ ನೀವು ಪ್ರಾರ್ಥಿಸುವಾಗ ರೋಗ ಸೌಖ್ಯ ನಡೆಯದೇ ಇರ್ಬೋದು, ಯಾವ ವಿಷಯಗಳು ಆತ್ಮಿಕವಾಗಿ ನನಗೆ ಏನು ಗೊತ್ತಿಲ್ಲ, ನನಗೆ ಒಂದು ಸೇವೆ ಮಾಡಲಿಕ್ಕೆ ಬರಲ್ಲ, ನಾನು ಹೇಗೆ ಕರ್ತನಿಗೋಸ್ಕರ ಉಪಯೋಗಿಸಲ್ಪಡಲಿ, ನನಗೆ ಯಾವ ತಲಂತೂ ಇಲ್ಲಲ್ಲ ಎಂಬುದಾಗಿ ಯಾರು ಮಾತನಾಡಬೇಡ್ರಿ. ಪ್ರಾರ್ಥನೆಗೆ ಇರುವಷ್ಟು ಪ್ರಾಧಾನ್ಯತೆ ಬೇರೆ ಯಾವುದಕ್ಕೂ ಯೇಸು ಸ್ವಾಮಿ ಕೊಡಲಿಲ್ಲ ಪ್ರಿಯರೇ. ಪ್ರಾರ್ಥನೆಯಲ್ಲಿ ಎಲ್ಲ ನಡೀತದೆ. ಇದನ್ನು ಮೂರುವರೆ ವರ್ಷಗಳ ಕಾಲ ಯೇಸು ಸ್ವಾಮಿಯ ಒಟ್ಟಿಗಿದ್ದು, ಯೇಸು ಸ್ವಾಮಿಯ ಜೊತೆಯಲ್ಲಿದ್ದು, ಯೇಸು ಸ್ವಾಮಿಯೊಟ್ಟಿಗೆ ಎಲ್ಲ ಕಾರ್ಯಗಳಲ್ಲಿ ಯೇಸು ಸ್ವಾಮಿ ಮಾಡಿದ ಅದ್ಭುತಗಳನ್ನು ನೋಡಿ ಯೇಸುವಿನೊಟ್ಟಿಗೆ ನಿರಂತರವಾಗಿ ಇದ್ದಂಥ ಈ ಹನ್ನೆರಡು ಜನ ಶಿಷ್ಯರಿಗೆ ಅರ್ಥವಾದ ಕಾರ್ಯ ಏನು ಪಡೆದುಕೊಳ್ಳದಿದ್ರು ಪ್ರಾರ್ಥನೆ ಮಾಡುವುದನ್ನು ಮಾತ್ರ ಯೇಸುವಿನಿಂದ ಕಲಿತ್ಕೊಳ್ಬೇಕು. ಯಾಕಂದರೆ ಯೇಸುಸ್ವಾಮಿ ಅನೇಕ ಸೇವೆಯ ಅನೇಕ ಕಡೆಗಳಿಗೆ ಯೇಸುಸ್ವಾಮಿ ಹೋದಾಗೆಲ್ಲ ಹಗಲಿಡೀ ಸೇವೆ ಮಾಡಿ, ಇದನ್ನೆಲ್ಲ ಮಾರ್ಕನ ಸುವಾರ್ತೆ ಒಂದನೇ ಅಧ್ಯಾಯದ ಆ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ವಾಕ್ಯಗಳಲ್ಲೆಲ್ಲ ನಾವು ನೋಡ್ತೇವೆ. ಯೇಸುಸ್ವಾಮಿ ಸೇವೆ ಮಾಡುವಾಗ ಎಲ್ಲಿ ಸೇವೆಗೆ ಹೋದ್ರು ಹಗಲಿಡೀ ಸೇವೆ ಮಾಡ್ತಾ ಇದ್ರು. ಸಂಜೆ ಸಮಯಗಳಲ್ಲಿ ರೋಗಿಗಳಿಗೆ ಸೌಖ್ಯ ಕೊಡ್ತಾ ಇದ್ರು, ಅನೇಕ ಬಿಡುಗಡೆ ಸೇವೆ ಮಾಡ್ತಾ ಇದ್ರು. ಇದನ್ನೆಲ್ಲ ಮಾಡಿದ ನಂತರ ಮುಂಜಾನೆ ಇನ್ನು ಮೊಬ್ಬಿರುವಾಗ ಯೇಸುಸ್ವಾಮಿ ಎದ್ದು ಪ್ರಾರ್ಥನೆ ಮಾಡ್ತಾ ಇದ್ರು. ತಂದೆಯಾದ ದೇವರೊಟ್ಟಿಗೆ ಒಂದು ಆಳವಾದ ಸಂಬಂಧವನ್ನು ಯೇಸುಸ್ವಾಮಿ ಇಟ್ಟುಕೊಳ್ತಾ ಇದ್ರು. ಇದನ್ನು ಅರ್ಥ ಮಾಡಿಕೊಂಡಂಥ ಶಿಷ್ಯರಿಗೆ ಒಂದು ವಿಷಯ ಅರ್ಥವಾಯಿತು, ಏನು ಈ ಲೋಕದಲ್ಲಿ ಪಡೆದಿಲ್ಲದಿದ್ರು ಪ್ರಾರ್ಥನೆಯಲ್ಲಿ ನಾವು ನಿಲ್ಬೇಕು, ಪ್ರಾರ್ಥನೆ ಮಾಡುವುದನ್ನು ಕಲಿಬೇಕು, ಪ್ರಾರ್ಥನೆಯ ಒಂದು ದಾಹ ನಮ್ಮಲ್ಲಿ ಬರಬೇಕು. ಅದಕ್ಕಾಗಿ ಅವರು ಯೇಸುಸ್ವಾಮಿ ಯೇಸುಸ್ವಾಮಿಯ ಶಿಷ್ಯರು ಯೇಸುಸ್ವಾಮಿ ಕೇಳ್ತಾ ಇದ್ದಾರೆ, ನಮಗೂ ಪ್ರಾರ್ಥನೆ ಮಾಡೋದನ್ನು ಕಲಿಸಪ್ಪ. ಸತ್ಯವೇದದಲ್ಲಿ ಪ್ರಾರ್ಥನೆಗೆ ಬಹಳ ಅಧಿಕ ಪ್ರಾಧಾನ್ಯತೆ ಇದೆ ರೀ. ನಾವು ವಾಕ್ಯಗಳನ್ನು ತೆಗೆದುಕೊಂಡು ನೋಡುವುದಾದರೆ, ದಾನಿಯೇಲನ ಕುರಿತಾಗಿ ಕಲಿಯುವುದಾದರೆ, ಏನಿಲ್ಲದಿದ್ರೂ ಒಳ್ಳೆ ಒಂದು ಪ್ರಾರ್ಥನೆಯ ಮನುಷ್ಯನಾಗಿದ್ದ. ತನ್ನ ಇಕ್ಕಟ್ಟಿನ ಸಮಯಗಳಲ್ಲಿ ಅವನಿಗೆ ವಿರುದ್ಧವಾಗಿ ಶಾಸನಕ್ಕೆ ರುಜುವಾದದ್ದು ಒಂದು ದೊಡ್ಡ ಒಂದು ವಿಷಯ ಅವನ ಬಗ್ಗೆ ಬರೆದಿಟ್ಟು ಅದರ ಮೇಲೆ ರಾಜ ಸಿಗ್ನೇಚರ್ ಹಾಕಿ ಅವನಿಗೆ ವಿರುದ್ಧವಾಗಿ ಪ್ರಕಟಿಸಲ್ಪಟ್ಟಾಗಲೂ ಅವನು ಮಾಡಿದ ಕಾರ್ಯ ಏನು ಗೊತ್ತಾ? ತನ್ನ ಸ್ನೇಹಿತರನ್ನ ಪ್ರಾರ್ಥನೆಯಲ್ಲಿ ತನ್ನನ್ನು ಬಲಪಡಿಸುವವರು, ತನಗೆ ಒಬ್ಬನಿಗೆ ಶಕ್ತಿ ಸಾಲದು ಅನ್ ಎಂಬುದಾಗಿ ಅರ್ಥವಾದಾಗ ತನ್ನ ಪ್ರಾರ್ಥನಾ ಸ್ನೇಹಿತರನ್ನ ಕರೆದುಕೊಂಡು ಅವನು ಕರ್ತನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆರಂಭಿಸಿದ. ಅದು ಮಾತ್ರವಲ್ಲ, ಏಕಾಂತವಾಗಿ ಸಹ ಅವನು ಪ್ರಾರ್ಥಿಸಿದ. ದಿನಕ್ಕೆ ಮೂರಾವರ್ತಿ ಪ್ರಾರ್ಥನೆ ಮಾಡುವಂಥದ್ದು ದಾನಿಯೇಲನ ಒಂದು ಶೈಲಿಯಾಗಿತ್ತು ಪ್ರಿಯರೇ. ಅವನು ಪ್ರಾರ್ಥನೆ ಮಾಡುವ ಮೊಣಕಾಲೂರಿ ಯೆರೂಸಲೇಮಿನ ಕಡೆಗೆ ಕದಗಳಿರುವ ಆ ಒಂದು ಸ್ಥಳದಲ್ಲಿ ಅವನು ಮೊಣಕಾಲೂರಿ ದಿನಕ್ಕೆ ಮೂರಾವರ್ತಿ ಪ್ರಾರ್ಥನೆ ಮಾಡಲಿಕ್ಕೆ ಆರಂಭಿಸಿದ. ನಾನು ಹೀಗೆ ಅಂದುಕೊಳ್ತೇನೆ, ಇವನ ಕಷ್ಟದ ಮಧ್ಯದಲ್ಲಿ ಇವನು ಪ್ರಾರ್ಥಿಸುವಾಗೆಲ್ಲ ದೇವರು ಇಳಿದಿವನ ಪಕ್ಕದಲ್ಲಿ ನಿಲ್ತಾ ಇದ್ರು. ಯಾಕೆಂದ್ರೆ ಒಂದು ದೇವ ಮಗು ಕಷ್ಟದಲ್ಲಿ ಅವನ ಹೃದಯ ಒಡೆದು ಹೋಗುವಂತ, ಅವನನ್ನು ಭಾರಪಡಿಸುವಂತ, ಅವನ ಜೀವಿತದಲ್ಲಿ ದುಃಖ ತುಂಬಿ ಬರುವಂಥ ಸಮಯಗಳಲ್ಲಿ ಯಾವಾಗೆಲ್ಲ ಅವನು ಪ್ರಾರ್ಥನೆ ಮಾಡ್ತಾನೋ ಕರ್ತನವನ ಸಮೀಪ ಇಳಿತಾನೆ. ನಮಗೆ ಕಾಣ್ಲಿಕ್ಕಾಗೋದಿಲ್ಲ, ಅನೇಕ ಸಮಯಗಳಲ್ಲಿ ನಾವಿದನ್ನು ಗ್ರಹಿಸಿಕೊಳ್ಳುವುದಿಲ್ಲ. ನೀವು ಪ್ರಾರ್ಥನೆಗೆ ಕೂರುವಾಗೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕಾದ ಒಂದು ಕಾರ್ಯ ಏನು ಗೊತ್ತಾ? ಪ್ರಾರ್ಥಿಸುವಾಗ ಕರ್ತನು ನಿಮ್ಮ ಸಮೀಪದಲ್ಲಿ ಇಳಿದು ನಿಂತು ಒಂದು ಸ್ನೇಹಿತನ ಉಪಾಧಿಯಲ್ಲಿ, ಒಂದು ತಂದೆಯಾಗೆ ನಿಮ್ಮ ಬಳಿಯಲ್ಲಿ ಇಳಿದು ನಿಮ್ಮ ಪ್ರಾರ್ಥನೆಗೆ ಕಿವಿಗೊಟ್ಟು ಕೇಳುವಾತನಾಗಿದ್ದಾನೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದಂಥ ದಾನಿಯೇಲನನ್ನ ಆ ಹಸಿದಿರುವಂಥ ಸಿಂಹದ ಗವಿಗೆ ರಾಜ ಆಜ್ಞೆಯ ಪ್ರಕಾರ ಅಥವಾ ಆ ಪಟ್ ಆ ಊರಲ್ಲಿದ್ದ ಜನರೆಲ್ಲ ಅವನಿಗೆ ವಿರುದ್ಧವಾಗಿ ತಿರುಗಿ ಅವನನ್ನು ಎತ್ತಿಕೊಂಡೋಗಿ ಸಿಂಹದ ಗವಿಯಲ್ಲಿ ಹಾಕಿದಾಗ ದೇವರಿಗೆ ಬಿಡ್ಲಿಕ್ಕಾಗ್ಲಿಲ್ಲ. ತನ್ನ ಒಳ್ಳೆಯ ಸಮಯಗಳಲ್ಲಿ ಪ್ರಾರ್ಥನೆ ಮಾಡುವ ಒಂದು ವ್ಯಕ್ತಿಯನ್ನ ಕಷ್ಟದ ಸಮಯದಲ್ಲಿ ದೇವರು ಕೈ ಬಿಡುವುದಿಲ್ಲ ಪ್ರಿಯರೇ. ಅವನು ಯಾವಾಗ ಸಿಂಹದ ಗವಿಯಲ್ಲಿ ಬಂದು ಬಿದ್ನೋ ಅವನೊಟ್ಟಿಗೆ ದೇವರು ಆ ಗವಿಯಲ್ಲಿ ಇಳಿದ್ರು. ಆ ಸಿಂಹದ ಅವನು ಇಳಿಯುವುದಕ್ಕಿಂತ ಮುಂಚೆ ಅಥವಾ ಅವನು ದೊಬ್ಬಲ್ಪಡುವುದಕ್ಕಿಂತ ಮುಂಚೆ ಆ ಸಿಂಹದ ಬಾಯಿಯನ್ನು ದೇವರು ಮುಚ್ಚಿದ್ರು. ನೀನು ಪ್ರಾರ್ಥನೆ ಮಾಡುವ ದೇವ ಮಗುವ, ಯಾವ ವಿಪರೀತವಾದ ಕಷ್ಟಗಳ ಮಧ್ಯದಲ್ಲಿ ನೀನು ಹಾದು ಹೋದ್ರೂ ಸಹ ನಿನಗಿಂತ ಮುಂದಾಗಿ ನನ್ನ ದೇವರು, ಅದು ಸಿಂಹದ ಗವಿಯೇ ಆಗಿರಲಿ, ಏನೇ ಆಗಿರಲಿ, ಎಂಥ ಕಷ್ಟವೇ ಆಗಿರಲಿ, ನಿನಗಿಂತ ಮುಂಚಿತವಾಗಿ ದೇವರಲ್ಲಿ ಇಳಿದಿರ್ತಾರೆ. ಅದೇ ಶದ್ರಕ್ ಮೇಷಕ್ ಅಬೇದ್ನೆಗೋ ಅವರ ಜೀವಿತದಲ್ಲಿ ಸಹ ನಡೆದಿರುವಂಥದ್ದು. ಅವರು ಶಕ್ತವಾಗಿ ಪ್ರಾರ್ಥಿಸುವವರು. ಒಂದು ತಲೆಮಾರು ಇಸ್ ಯಹೂದ್ಯರು ಅವರ ದರ್ಶನವನ್ನು ಕಳೆದುಕೊಂಡ ಸಮಯದಲ್ಲಿ ಕೆಲವು ಬಾಲಕರು ಪ್ರಾರ್ಥನೆ ಮಾಡುವುದಕ್ಕೆ ತಯಾರಾದರು. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದವರೇ ಶದ್ರಕ್ ಮೇಷಕ್ ಅಬೇದ್ನೋ ಎನ್ನುವಂಥ ದೇವ ಮಕ್ಕಳು. ಇವರು ಈ ರೀತಿಯಾಗಿ ಪ್ರಾರ್ಥಿಸಿದರ ನಿಮಿತ್ತ ಇವರನ್ನೆತ್ತಿ ಬೆಂಕಿ ಆವಿಗೆ ಒಳಗೆ ಹಾಕಿದ್ರು. ಹಾಕುವ ಸಮಯದಲ್ಲಿ ಹಾಕಿದವರನ್ನೆಲ್ಲ ಬೆಂಕಿ ದಹಿಸಿ ಬಿಡ್ತು. ಆದರೆ ಅವರೊಂದಿಗೆ ನಾಲ್ಕನೆಯವನಾಗಿ ದೇವಕುಮಾರನಂತಿರುವವನು ಆ ಬೆಂಕಿಯಲ್ಲಿಯೂ ಇಳಿದ್ರು. ಬೆಂಕಿ ದೇವರಿಗೊಂದು ಸಮಸ್ಯೆ ಅಲ್ಲ, ಸಿಂಹದ ಗವಿ ದೇವರಿಗೊಂದು ಸಮಸ್ಯೆ ಅಲ್ಲ.
ನೀ ಪ್ರಾರ್ಥನೆ ಮಾಡುವ ದೇವ ಮಗುವ ನಿನಗೋಸ್ಕರ ನಿನಗಿಂತ ಮುಂಚಿತವಾಗಿ ನೀನು ಹಾದು ಹೋಗುವ ಒಂದೊಂದು ಪರಿಸ್ಥಿತಿಗಳು ದೇವರಿಗೆ ಗೊತ್ತು, ಮುಂದೆ ಏನು ನಡಿಬೇಕು ಅದು ದೇವರಿಗೆ ಗೊತ್ತು. ಕಷ್ಟ ದೇವರು ದೇವರು ನಾನಿಷ್ಟು ಪ್ರಾರ್ಥನೆ ಮಾಡಿ ನನಗಿಷ್ಟು ಕಷ್ಟ ಇದೆಯಲ್ಲ ಎಂಬುದಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ಬರೀ ಬೇಡ, ಚಿಂತೆ ಮಾಡಬೇಡ್ರಿ. ಪ್ರಾರ್ಥಿಸುವ ದೇವ ಮಗು ನೀವು ಆಗಿರುವುದಾದರೆ ನೀವು ಮುಂದೆ ಹಾದು ಹೋಗ್ಬೇಕಾದಂಥ ಪರಿಸ್ಥಿತಿ ಅಥವಾ ನಿಮ್ಮ ಜೀವಿತದಲ್ಲಿ ಯಾವ ಕಷ್ಟ ಬರ್ತದೋ ಆ ದೇವರಿಗೆ ಚೆನ್ನಾಗಿ ಗೊತ್ತು. ಕಷ್ಟಗಳಿಗಾಗಿ ಸ್ತೋತ್ರ ಮಾಡ್ರಿ. ಅದೇ ನಿಮ್ಮನ್ನು ಇವತ್ತು ನೀವು ಆಗಿರುವ ಮನುಷ್ಯರನ್ನಾಗಿ ನಿಮ್ಮನ್ನು ಮಾಡಿರುವಂಥದ್ದು, ಅಥವಾ ನಾಳೆಗಳಲ್ಲಿ ನಿಮ್ಮನ್ನು ಒಳ್ಳೆ ಒಂದು ವ್ಯಕ್ತಿತ್ವವನ್ನು ಕೊಟ್ಟು ನಿಮ್ಮನ್ನು ಕಟ್ಟುವಂಥದ್ದು. ಆದರೆ ಪ್ರಾರ್ಥನೆ ಮಾಡುವ ದೇವಮಗು ನೀವು ಆಗಿರುವುದಾದರೆ ಕಷ್ಟಗಳೆಷ್ಟೇ ಕಠಿಣವಾಗಲಿ, ನಿಮ್ಮ ಮೇಲೆ ಇರುವ ಹಿಂಸೆಗಳು, ನಿಮಗೆ ವಿರುದ್ಧವಾಗಿ ಬರುವಂಥ ನೋವುಗಳು ಎಷ್ಟು ಕಠಿಣವಾಗಿರಲಿ, ಅದರ ಮಧ್ಯದಲ್ಲಿ ದೇವರು ನಿಮಗೋಸ್ಕರ ಪ್ರತಿನಿತ್ಯ ನೀವು ಪ್ರಾರ್ಥಿಸುವಂತಹ ದೇವರಿದ್ದಾರಲ್ಲ, ಅವರು ನಿಮಗೋಸ್ಕರ ಇಳಿದೇ ಇಳಿತಾರೆ. ವಿಮೋಚನ ಕಾಂಡ ಪುಸ್ತಕದಲ್ಲಿ ನಾವು ನೋಡುವಾಗ ಮೂರನೇ ಅಧ್ಯಾಯದ ಏಳನೇ ವಾಕ್ಯದಲ್ಲಿ ಹೇಳ್ತದೆ, ಒಂದು ಇಸ್ರಾಯೇಲ್ನ ಒಂದು ಗುಂಪು ಜನ, ಒಂದು ದೊಡ್ಡ ಸಮೂಹ ಪ್ರತಿನಿತ್ಯ ಕರ್ತನಿಗೆ ಕೂಗ್ತಾ ಇದ್ದಾರೆ. ಕರ್ತನ ಹೇಳುವಂಥ ಕಾರ್ಯ ಮೂರನೇ ಅಧ್ಯಾಯದ ಏಳನೇ ವಾಕ್ಯದಲ್ಲಿ ಹೇಳ್ತದೆ, ನಾನು ಅವರ ಕೂಗು ಕೇಳಿ ಕೇಳಿದ್ದೇನೆ, ನಾನು ಅವರ ಮೊರೆಯನ್ನು ಕೇಳಿದ್ದೇನೆ, ನಾನು ನಾನು ನಿನ್ನ ಸುಮ್ಮನೆ ಇರ್ಲಿಕ್ಕಾಗಲ್ಲ. ಪ್ರಾರ್ಥನೆ ಮಾಡುವ ದೇವ ಮಗುವೆ, ನಿರಂತರವಾಗಿ ನೀನು ಮಾಡುವ ಪ್ರಾರ್ಥನೆಯ ನಿಮಿತ್ತ ಕರ್ತನಿಗೆ ಸುಮ್ಮನೆ ಇರ್ಲಿಕ್ಕಾಗಲ್ಲ. ಕರ್ತನು ತಡ ಮಾಡಿದ್ರೆ ಸಹ ನಿನ್ನನ್ನು ಪ್ರಾರ್ಥನಾ ಮನುಷ್ಯನನ್ನಾಗಿ ಮಾಡ್ಲಿಕ್ಕಾಗಿ, ನಿನ್ನ ಪ್ರಾರ್ಥನೆಯಲ್ಲಿ ನಿನಗೆ ಇನ್ನೂ ಹೆಚ್ಚಾಗಿ ನೀನು ಪ್ರಾರ್ಥಿಸ್ಲಿಕ್ಕಾಗಿ ಕೆಲವೊಮ್ಮೆ ನಿನ್ನ ಜೀವಿತದಲ್ಲಿ ಉತ್ತರಗಳು ತಡೆಯಾಗ್ತದೆ. ಆದರೆ ನಿರಂತರವಾಗಿ ಪ್ರಾರ್ಥಿಸುವ ದೇವ ಮಗು ನೀನ, ನಿನಗೋಸ್ಕರ ಕೆಲವು ವೈಯಕ್ತಿಕವಾದ ಸಂದರ್ಶನಗಳು ನಡೆಯುತ್ತದೆ. ಈ ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡುವಾಗ ಆದಿಕಾಂಡ ಪುಸ್ತಕ ಅದರ ಹದಿನೆಂಟನೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯದಲ್ಲಿ ಈ ರೀತಿಯಾಗಿ ಒಂದು ವಾಕ್ಯವಿದೆ. ಇದಲ್ಲದೆ ಯೆಹೋವನು ಸೋದೋಮ್ ಗೊಮೋರಗಳ ವಿಷಯವಾಗಿ ಎಷ್ಟೋ ದೊಡ್ಡ ಮೊರೆ ನನಗೆ ಮುಟ್ಟಿತು, ಆ ಊರಿನವರ ಮೇಲೆ ಹೊರಿಸಿರುವ ಪಾಪವು ಎಷ್ಟೋ ಘೋರವಾದದು. ನಾನು ಇಳಿದು ಹೋಗಿ ನನಗೆ ಮುಟ್ಟಿದ ಮೊರೆಯಂತೆಯೇ ಮೊರೆಯಂತೆಯೇ ಅವರು ಮಾಡಿದರೋ ಇಲ್ಲವೋ ಎಂದು ನೋಡಿ ತಿಳ್ಕೊಳ್ಳುತ್ತೇನೆ ಅಂದರು. ದೇವರು ಮಾಡಿದ ಕಾರ್ಯ ಏನು ಗೊತ್ತಾ? ಸೋದೋಮ್ ಗೊಮೋರಗಳ ವಿಷಯದಲ್ಲಿ ಒಂದು ದೊಡ್ಡ ಕೂಗು ದೇವರ ಬಳಿಗೆ ಸಮೀಪಿಸ್ತು, ದೇವರ ಬಳಿಗೆ ಹೋಯಿತು. ಆ ಕೂಗು ಕೇಳಿದ ತಕ್ಷಣ ದೇವರು ಮಾಡುವ ಕಾರ್ಯ ಏನು ಗೊತ್ತಾ? ನಾನೊಂದು ಮೊರೆ ಕೇಳಿದ್ದೇನೆ, ನನಗೊಂದು ಕೂಗು ಬಂತು, ಅದು ನಿಜವಾ ಇಲ್ವಾ, ನಾನು ಹೋಗಿ ಅದನ್ನು ನೋಡ್ತೇನೆ ಎಂಬುದಾಗಿ ಹೇಳಿ ದೇವರು ಪರಲೋಕ ಬಿಟ್ಟು ಅಲ್ಲಿಗೆ ಇಳಿದು ಬಂದರು. ನೀವಿವತ್ತು ಅಳುವ ವಿಷಯದಲ್ಲಿ, ಯಾರ ವಿಷಯದಲ್ಲಿ ನೀವು ಅಳ್ತಾ ಇದ್ರು? ನಿಮ್ಮನ್ನು ಯಾರಾದರೂ ಹಿಂಸೆ ಪಡಿಸ್ತಾ ಇದ್ದಾರಾ? ಅಥವಾ ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ? ನಿಮ್ಗೆ ಯಾರಾದರೂ ನೋವು ಕೊಡ್ತಾ ಇದ್ದಾರಾ? ಅಥವಾ ಯಾವುದಾದ್ರೂ ಕಷ್ಟಗಳಲ್ಲಿ ಸಿಲುಕಿ ಹಾಕಿಕೊಂಡಿದ್ದೀರಾ? ನಿಮ್ ಹೇಗೆ ಆಚೆ ಬರಬೇಕೆಂಬುದಾಗಿ ಗೊತ್ತಿಲ್ವಾ? ಕುಟುಂಬದ ಸಮಸ್ಯೆಯ ಭಾರವ, ಸಾಲವ, ಚಿಂತೆ ಏನೇ ಆಗಿರಲಿ, ನಿರಂತರವಾಗಿ ನೀವು ಕರ್ತನೊಟ್ಟಿಗೆ ಪ್ರಾರ್ಥಿಸುವಾಗ, ಕರ್ತನೊಟ್ಟಿಗೆ ಕೂಗುವಾಗ ನಮ್ಮ ದೇವರಿಗೆ ಸಿಂಹಾಸನದಲ್ಲಿ ಕೂರ್ಲಿಕ್ಕೆ ಆಗಲ್ಲ ರೀ. ಅವನು ಇಳಿದು ಬರ್ತಾನೆ. ನನ್ನ ಮಗಳು, ನನ್ನ ಮಗ ನಿತ್ಯ ನನ್ನೊಟ್ಟಿಗೆ ಪ್ರಾರ್ಥಿಸುವಂಥ ಒಂದು ವಿಷಯ ಇದೆಯಲ್ಲ, ಅದು ನಿಜವಾ?
ಅದು ಹೌದಾ? ಆ ಪ್ರಾರ್ಥನೆಯ ವಿಶ್ ವಿಜ್ಞಾಪನೆಯಲ್ಲಿ ಅವರ ಕೂಗು ಎಷ್ಟು ಕಷ್ಟ ಇದೆ, ಅವರು ಯಾವ ದುಃಖದಿಂದ ಬಳಲ್ತಾ ಇದ್ದಾರೆ. ಎದ್ದು ಬಂದು ಸಿಂಹಾಸನ ಬಿಟ್ಟು ಎದ್ದು ಬಂದು, ಅದೇ ಇಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ಹೇಳುವಂಥದ್ದು, ನಾನು ಇಳಿದು ಹೋಗಿ ನೋಡ್ತೇನೆ. ಕರ್ತನು ಇಳಿದು ಬಂದು ನಾವು ಕೂಗುವಂಥ ವಿಷಯಗಳ ಆಳ, ಅದರ ತೀವ್ರತೆ, ಅದಕ್ಕೆ ಇರುವಂಥ ಆ ಒಂದು ಆ ಪ್ರಾರ್ಥನಾ ವಿಜ್ಞಾಪನೆಯಲ್ಲಿ ಅಥವಾ ನಾವು ಹೃದಯ ಮುರಿದು ಪ್ರಾರ್ಥಿಸುವ ಆ ಪ್ರಾರ್ಥನೆಯ ತೀವ್ರತೆ ಎಷ್ಟು ಮಾತ್ರ, ಆ ವಿಷಯದ ತೀವ್ರತೆ ಎಷ್ಟು ಮಾತ್ರ ಇದೆ ಎಂಬುದಾಗಿ ನೋಡಲಿಕ್ಕೆ ಕರ್ತನು ಇಳಿದು ಬಂದು ನಮ್ಮ ಮಧ್ಯದಲ್ಲಿ ನಮ್ಮನ್ನು ಸಂದರ್ಶಿಸ್ತಾನೆ. ಪ್ರಿಯರೇ, ಪ್ರಾರ್ಥಿಸುವ ದೇವ ಮಕ್ಕಳು ನೀವಾ, ನಿಮ್ಮನ್ನು ದೇವರು ಕೈ ಬಿಡುವುದಿಲ್ಲ. ಅನೇಕ ಆವರ್ತಿ ನಮಗೆ ಕಾಣ್ಲಿಕ್ಕಾಗದೇ ಇದ್ರೂ ಸಹ ನಮ್ಮಲ್ಲಿ ದೇವರು ಇಳಿದು ಬಂದು ಕೆಲವು ಸಂದರ್ಶನಗಳನ್ನು ಈ ದಿನಗಳಲ್ಲಿ ಕೊಡ್ತಾರೆ. ಪ್ರಾರ್ಥನಾ ವಿಷಯಗಳ ಮೇಲೆ, ನಾವು ಕೂಗುವಂಥ ವಿಷಯಗಳ ಮೇಲೆ, ನಾವು ದೇವರ ಸನ್ನಿಧಾನದಲ್ಲಿ ವಿಜ್ಞಾಪನೆ ಇಡುವ ವಿಷಯಗಳ ಮೇಲೆ ಕೆಲವು ವೈಯಕ್ತಿಕವಾದ ದೇವ ಸಂದರ್ಶನಗಳು ನಡೆಯುವಂಥ ದಿನಗಳಿದು. ಯೋಹಾನ ನೋಡ್ರಿ, ಪತ್ಮೋಸ್ ದ್ವೀಪದಲ್ಲಿ ಎಲ್ಲ ಅವನಿಗೆ ವಿರುದ್ಧವಾಗಿ ಎಲ್ಲರೂ ಅವನನ್ನು ಕೈಬಿಟ್ಟು, ಕುಟುಂಬಿಕರಿಲ್ಲ, ಸಭೆ ಇಲ್ಲ, ಒಳ್ಳೆ ಒಂದು ಸಭೆಯ ಬಿಷಪ್ ಆಗಿದ್ದಂಥ ವ್ಯಕ್ತಿ ಯಾವುದೂ ಇಲ್ಲ, ಎಲ್ಲರಿಂದ ಕೈಬಿಡಲ್ಪಟ್ಟವನಾಗಿ ತಳ್ಳಲ್ಪಟ್ಟು ಚಕ್ರವರ್ತಿಯ ಆಜ್ಞೆಯ ಪ್ರಕಾರವಾಗಿ ತೆಗೆದುಕೊಂಡು ಹೋಗಿ ಪತ್ಮೋಸ್ ದ್ವೀಪದಲ್ಲಿ ಹಾಕಿದಾಗ ಅಲ್ಲೂ ಪ್ರಾರ್ಥನೆ ಮಾಡಲಿಕ್ಕಾಗಿ ಸಿದ್ಧನಾದ. ಅಲ್ಲಿ ಯಾರೂ ಇಲ್ಲದ ಏಕಾಂತತೆಯಲ್ಲಿ, ಯಾರೂ ಹತ್ತಿರ ಬರ್ಲಿಕ್ಕಾಗದ ಕಡೆಗಳಲ್ಲಿ ಕಡೆಯಲ್ಲಿ ಅವನಿಗೋಸ್ಕರ ದೇವರು ಇಳಿದು ಬಂದು ಆ ಪರಲೋಕದ ವೈಭವವನ್ನು ಅವನಿಗೆ ತೋರಿಸಿ ಕಾಣದಂಥ ಕೆಲವು ಮಂಡಲಗಳಿಗೆ ಅವನನ್ನು ತೆಗೆದುಕೊಂಡು ಹೋಗಿ ಮಹತ್ ಕಾರ್ಯಗಳನ್ನು ಅವನ ಜೀವಿತದಲ್ಲಿ ಮಾಡಿದ. ಇದನ್ನು ಒಳ್ಳೆ ರೀತಿಯಲ್ಲಿ ಯೇಸುವಿನ ಸಹೋದರನಾದ ಯಾಕೋಬನ ಅರ್ಥ ಮಾಡಿಕೊಂಡ. ಅವನು ಮೊಣಕಾಲೂರಿ ನಿತ್ಯ ಪ್ರಾರ್ಥಿಸುವಂಥ ಒಬ್ಬ ವ್ಯಕ್ತಿಯಾಗಿದ್ದ. ಬೈಬಲಲ್ಲಿ ಯಾರನ್ನು ತೆಗೆದುಕೊಂಡ್ರು ಅಧಿಕವಾಗಿ ಕಷ್ಟಗಳಲ್ಲಿ ಹಾದು ಹೋದಂಥ ವ್ಯಕ್ತಿಗಳೆಲ್ಲ ಅವರ ಜೀವಿತದಲ್ಲಿ ಪ್ರಾರ್ಥನೆಯ ಮುಖಾಂತರ ಅನೇಕ ಕಾರ್ಯಗಳನ್ನು ಸಾಧಿಸಿದವರಾಗಿದ್ದಾರೆ. ಅನನೀಯನ ಪ್ರಾರ್ಥನೆ, ಅನನೀಯ ಶಕ್ತವಾಗಿ ಪ್ರಾರ್ಥಿಸುವಂಥ ಒಂದು ವ್ಯಕ್ತಿ ಎಂಬುದಾಗಿ ಅರ್ಥ ಮಾಡಿಕೊಂಡು ಒಂದು ಯುಗದ ಸಭೆಗಳನ್ನು ಕಟ್ಟುವಂಥ ಒಬ್ಬ ಶಕ್ತಿಶಾಲಿಯಾದ ದೇವರಲ್ಲಿ ಬಲಯುತವಾಗಿ ಉಪಯೋಗಿಸಲ್ಪಡುವ ಒಂದು ವ್ಯಕ್ತಿಯನ್ನ ಕಟ್ಟಲಿಕ್ಕಾಗಿ, ಅವನನ್ನು ಕ್ರಿಸ್ತನ ರಾಜ್ಯದ ಕಡೆಗೆ ಪ್ರಾರ್ಥನೆಯ ಮುಖಾಂತರ ನಡೆಸಲಿಕ್ಕಾಗಿ ಅನನ್ಯನನ್ನು ದೇವರು ಉಪಯೋಗಿಸಿದ್ರು. ಇವತ್ತು ನೀವು ಪ್ರಾರ್ಥಿಸುವ ದೇವ ಮಕ್ಕಳ ಬೇರೆ ಏನು ಮಾಡಬೇಡ್ರಿ, ನಿಮ್ಗೇನು ಗೊತ್ತಿಲ್ಲದೆ ಇರ್ಬೋದು, ನನಗೆ ಸುವಾರ್ತೆ ಸಾರಲಿಕ್ಕೆ ಗೊತ್ತಿಲ್ಲ, ನನಗೆ ಪ್ರಸಂಗ ಮಾಡಲಿಕ್ಕೆ ಗೊತ್ತಿಲ್ಲ, ನನಗೆ ಯಾವುದೂ ಗೊತ್ತಿಲ್ಲ ಎಂಬ ಕೂಗು ನಿಮ್ಮದಿರ್ಬೋದು. ಯಾವುದು ಬೇಡ. ಕರ್ತನ ಸನ್ನಿಧಾನದಲ್ಲಿ ಕೂತು ಒಂದು ತಂದೆ ಮಗು ಒಟ್ಟಿಗೆ ಕೇಳುವ ರೀತಿಯಲ್ಲಿ ಅನೇಕ ವಿಷಯಗಳನ್ನು ವಹಿಸಿ ಪ್ರಾರ್ಥನೆ ಮಾಡಲಿಕ್ಕೆ ತಯಾರಾಗ್ರಿ. ನೀವು ಈ ದಿನಗಳಲ್ಲಿ ಪ್ರಾರ್ಥಿಸುವ ವಿಷಯಗಳಿದೆಯಲ್ಲ, ಆ ವಿಷಯಗಳ ಮೇಲೆ ಕರ್ತನ ನೇರ ಸಂದರ್ಶನಗಳು, ಕರ್ತನು ಪರಲೋಕ ಬಿಟ್ಟು ಇಳಿದು ಬಂದು ನಿಮ್ಮ ಮುಂದೆ ನಿಂತು ನೀವು ಕಾಣದಿದ್ರೂ ಸಹ ಆ ಒಂದು ವಿಷಯದಲ್ಲಿ ನೀವು ಪ್ರಾರ್ಥಿಸುವ ವಿಷಯಗಳ ಮೇಲೆ ನಿಮಗೆ ಕೆಲವು ಶಾಶ್ವತ ಪರಿಹಾರಗಳನ್ನು ಕರ್ತನು ಕೊಡ್ತಾನೆ. ಯಾರನ್ನು ಬಿಟ್ಟರು ಪ್ರಾರ್ಥಿಸುವ ವ್ಯಕ್ತಿಯನ್ನು ದೇವರು ಕೈ ಬಿಡುವುದಿಲ್ಲ. ಪ್ರಾರ್ಥನೆ ನಿಮ್ಮ ಸ್ವಭಾವವನ್ನು ಕಟ್ಟುವಂಥದ್ದಾಗಿರ್ತದೆ, ಪ್ರಸಂಗ ನಿಮ್ಮನ್ನು ಕಟ್ಟುವುದಿಲ್ಲ.
ಪ್ರಸಂಗ ನಿಮ್ಮನ್ನ ಆ ಸಮಯಕ್ಕೆ ನಿಮ್ಮನ್ನು ಬಲಪಡಿಸ್ತದೆ ಹೊರತು ಪ್ರಾರ್ಥನಾ ಮನುಷ್ಯನು ನೀವು ಆಗಿರುವುದಾದರೆ ಆ ಕೇಳುವಂಥ ಪ್ರಸಂಗಗಳಲ್ಲಿ ನಿಲ್ಲುವಂತೆ ನಿಮ್ಮನ್ನು ಮಾಡುವಂಥದ್ದು ನಿಮ್ಮ ವೈಯಕ್ತಿಕ ಪ್ರಾರ್ಥನೆ. ಏನು ಮಾಡದಿದ್ರೂ ಪರವಾಗಿಲ್ಲ, ಪ್ರಾರ್ಥನೆ ಅನ್ನುವಂಥದ್ದನ್ನು ನಿಲ್ಲಿಸಬೇಡ್ರಿ. ನಿರಂತರವಾಗಿ ಪ್ರಾರ್ಥಿಸಿರಿ. ನಿಮ್ಮ ಬಿಡುವು ಸಮಯಗಳಲ್ಲಿ ಪ್ರಾರ್ಥನೆ ಮಾಡುವುದು ಮಾತ್ರವಲ್ಲ, ನಿಮ್ಮ ಕೆಲಸಗಳ ಮಧ್ಯದಲ್ಲಿ ಸಹ ಕರ್ತನೊಟ್ಟಿಗೆ ಒಂದು ನೇರ ಸಂಬಂಧ, ಕೆಲಸ ಮಾಡುವಾಗಲೂ ಕನೆಕ್ಟ್ ಆಗಿರ್ರಿ. ಆ ನಿರಂತರವಾದ ಪ್ರಾರ್ಥನೆ ನಿಮ್ಮನ್ನೊಂದು ಅಸಾಧಾರಣ ವ್ಯಕ್ತಿತ್ವವಾಗಿ ಮಾರ್ಪಡಿಸ್ತದೆ. ಅದು ಮಾತ್ರವಲ್ಲ, ಈ ದಿನಗಳಲ್ಲಿ ನೀವು ಕರ್ತನೊಟ್ಟಿಗೆ ನಿರಂತರವಾಗಿ ಪ್ರಾರ್ಥನೆ ಮಾಡುವ ವ್ಯಕ್ತಿಗಳ ದೇವರೊಟ್ಟಿಗೆ ಕೆಲವು ನೇರ ಸಂದರ್ಶನಗಳನ್ನು ಅನುಭವಿಸಿಯೇ ಅನುಭವಿಸ್ತೀರಿ. ನಿಮ್ಮ ವ್ಯಕ್ತಿತ್ವ ಬದಲಾಗ್ತದೆ. ಪ್ರಾರ್ಥನೆ ಮಾಡಿದ ಯಾವ ವ್ಯಕ್ತಿಗಳು ಅದೇ ರೀತಿಯಲ್ಲಿ ಇರಲಿಲ್ಲ. ಇವತ್ತು ಕಷ್ಟಗಳಿದ್ರೂ ಸಹ ನಾಳೆ ಅನೇಕರನ್ನು ಕಟ್ಟಲಿಕ್ಕಾಗಿ, ಅನೇಕರ ರಕ್ಷಣೆಗಾಗಿ, ಅನೇಕರ ಬಿಡುಗಡೆಗಾಗಿ ಕರ್ತ ನಿಮ್ಮನ್ನು ಉಪಯೋಗಿಸ್ತಾನೆ. ನಿಮ್ಮ ಹೆಸರು ಪ್ರಖ್ಯಾತಿಗೆ ಕರ್ತನ್ ತರ್ತಾನೆ. ಪ್ರಾರ್ಥನೆ ಮಾಡ್ರಿ, ಕರ್ತನಿಗೋಸ್ಕರ ಬಲವಾಗಿ ನಿಲ್ ನಿಂತು ಈ ದಿನಗಳಲ್ಲಿ ಅಸಾಧಾರಣವಾದ ಕಾರ್ಯಗಳಿಗೆ ಸಾಕ್ಷಿಯಾಗಿರಿ. ಪ್ರಾರ್ಥನೆ ನಿಮ್ಮ ಜೀವಿತವನ್ನು ಬದಲಾಯಿಸ್ತದೆ. ಪ್ರಾರ್ಥಿಸುವವರು ನೀವಾದರೆ ಕರ್ತನ ವಿಸಿಟೇಷನ್, ಕರ್ತನ ಕೆಲವು ನೇರ ಸಂದರ್ಶನಗಳು ಈ ದಿನದಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ನಡೀತದೆ. ದೇವರು ನಿಮ್ಮ ವಿಷಯಗಳನ್ನು ಅದ್ಭುತವಾಗಿ ಮಾರ್ಪಡಿಸ್ತಾನೆ. ದೇವರೆಲ್ಲರನ್ನು ಆಶೀರ್ವದಿಸಲಿ. God bless you all. Praise Lord.